ವಿಜಯಪುರ ಜಿಲ್ಲೆಯಲ್ಲಿ ಸರ್ಕಾರಿ ವೈದ್ಯಕೀಯ ಕಾಲೇಜು ಆರಂಭಿಸಿ, ಆದರೆ ಖಾಸಗಿ ಸಹಭಾಗಿತ್ವ ವಿರೋಧಿಸಿ ಎಂದು 26ನೇ ದಿನದ ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹದ ಕುರಿತು ಉದ್ದೇಶಿಸಿ ಮಾತನಾಡಿದ ಅಖಿಲ Karnataka ರೈತ ಸಂಘ ಬಸವನ ಬಾಗೇವಾಡಿ ತಾಲೂಕು ಅಧ್ಯಕ್ಷ ಉಮೇಶ್ ವಾಲಿಕರ್. ಬ್ಯೂರೋ ರಿಪೋರ್ಟ್ ರವಿ ಕೋಲಾಕರ, ವಿಜಯಪುರ.
ಬೇಕೇ ಬೇಕು,
ನ್ಯಾಯ ಬೇಕು,
ಬೇಕೇ ಬೇಕು, ಭ್ರಷ್ಟ ಸರ್ಕಾರಕ್ಕೆ
ನ್ಯಾಯ ಬೇಕು. ಧಿಕ್ಕಾರ, ಧಿಕ್ಕಾರ.
ಭ್ರಷ್ಟ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ.
ಭ್ರಷ್ಟ ರಾಜಕಾರಣಿಗಳಿಗೆ
ಧಿಕ್ಕಾರ, ಧಿಕ್ಕಾರ.
ಅಯ್ಯಯ್ಯೋ ಅಯ್ಯಯ್ಯೋ,
ಅನ್ಯಾಯ, ಅನ್ಯಾಯ.
ಅಯ್ಯಯ್ಯೋ ಅಯ್ಯಯ್ಯೋ,
ಅನ್ಯಾಯ, ಅನ್ಯಾಯ.
ಬೇಕೇ ಬೇಕು,
ನ್ಯಾಯ ಬೇಕು,
ಬೇಕೇ ಬೇಕು,
ವೈದ್ಯಕೀಯ ಕಾಲೇಜು ಬೇಕು,
ಬೇಕೇ ಬೇಕು, ಸರ್ಕಾರಿ ಬೇಕೇ ಬೇಕು,
ಸರ್ಕಾರಿ ಕಾಲೇಜುಗಳು ಬೇಕು,
ಬೇಕೇ ಬೇಕು,
ಸರ್ಕಾರಿ ಮೆಡಿಕಲ್ ಕಾಲೇಜ್ ಬೇಕು.
ಅವ್ರಿಗೇನು ಹೊಡಿಬೇಕಾಗಿಲ್ಲ, ಬಡಿಬೇಕಾಗಿಲ್ಲ, ಬೈಬೇಕಾಗಿಲ್ಲ. ನಮ್ಮ ಅಮೂಲ್ಯವಾದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಅಮೂಲ್ಯವಾದ ಮತದಾನ ಮತವನ್ನ ನಾವು ಏನ್ ಮಾಡ್ಬೇಕಂದ್ರ ನಾವು ಒಳ್ಳೆ ವ್ಯಕ್ತಿಗಳಿಗೆ ಹಾಕಬೇಕಾಗತ್ತೆ. ನಮ್ಮ ಜಿಲ್ಲೆಯನ್ನ ಅಭಿವೃದ್ಧಿ ಮಾಡೋಂಥವ್ರಿಗೆ, ನಮ್ಮ ಜಿಲ್ಲೆಯಲ್ಲಿ ಕಳಕಳಿ ಉಳ್ಳಂತವ್ರಿಗೆ. ಇವತ್ ನೋಡ್ರಿ, 8 ಜನ ಶಾಸಕರು ನಮ್ಮ ಜಿಲ್ಲೆಯಲ್ಲಿದ್ದಾರೆ.